ಯಾವ ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ ಬೋಸ್ಗಾ ಗ್ರಾಮದ ಶ್ರೀ ಹಿರಗಲಿಂಗೇಶ್ವರ ನೂತನ ಕಟ್ಟಡ ಮಾಡಿದಾಗ್ಯದ. ಆದ ಕಾರಣ ಕಟ್ಟಡ ಮಾಡಿದ ಕಾಲಗಾಗಿ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಎಂಟು ಗಂಟೆಗೆ ಶ್ರೀ ಹಿರಿಯಾಳ ದೇವರ ಹಿರಿಯಾಳ ಗ್ರಾಮದ ಹಿರಗಲಿಂಗೇಶ್ವರ ಹಾಗೂ ಶ್ರೀ ಬಾಸಗಿ ಗ್ರಾಮದ ಶ್ರೀ ನಿಂಗರಾಯ ದೇವರ ಮತ್ತು ಶ್ರೀ ಮಂಗಳೂರು ಗ್ರಾಮದ ಶ್ರೀ ಮಾರಾಯ ಸಿದ್ದೇಶ್ವರ ಮತ್ತು ಬೋಸ್ಗಾ ಗ್ರಾಮದ ನೂತನ ಪಲ್ಲಕ್ಕಿ ಹಿರಗಲಿಂಗೇಶ್ವರದು ಪಲ್ಲಕ್ಕಿ ಹನುಮಾನ ದೇವ್ರ ಗುಡಿಯಾಗಿರ್ತಾವ. ಮರುದಿನ ಅಂದ್ರೆ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ರಾತ್ರಿ ನಾಲ್ಕು ಗಂಟೆಗೆ ಶ್ರೀ ಗಂಗಸ್ಥಳ ಮಾಡಿಕೊಂಡು ಲಕ್ಷ್ಮೀ ದೇವಸ್ಥಾನದಲ್ಲಿ ಬಂದು ಸಿದ್ಧರಿಂದ ಸಿದ್ಧಾಟಿಗೆಯನ್ನು ಹಿತನುಡಿಗಳಾಗ್ತವ. ತದನಂತರ ಮೆರವಣಿಗೆ ಮದ್ದು ಡೊಳ್ಳು ವಾದ್ಯಗಳೊಂದಿಗೆ ಮೆರವಣಿಗೆಯೊಂದಿಗೆ ಶ್ರೀ ನೂತನ ಹಿರಗಲಿಂಗೇಶ್ವರ ಕಟ್ಟಡಕ್ಕೆ ಆಗಮಿಸ್ತವ. ತದನಂತರ ಯಾವ ಗುಳಸಾರದ ಶ್ರೀ ಅಭಿನವ ಪುಂಡಲಿಂಗ ಮಹಾರಾಜರ ಶಿವಯೋಗಿಗಳು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಇರುತ್ತದ. ತದನಂತರ ಅನ್ನಪ್ರಸಾದ ಇರುತ್ತದೆ.
ನಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಶಿವಾನಂದ ಪೂಜಾರಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಶ್ರೀ ಹಿರಗಲಿಂಗೇಶ್ವರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಇಪ್ಪತ್ತಾರನೇ ತಾರೀಕಿಗೆ ನಾವು ಅರೇಂಜ್ ಮಾಡಿದೇವೆ ರೀ. ಈ ದೇವಸ್ಥಾನ ಭಾಳ ದಿನದಿಂದ ನೆನೆಗುದಿಗೆ ಬಿದ್ದಿತ್ತು ರೀ. ಈ ದೇವಸ್ಥಾನ ಕಟ್ಟಬೇಕಂತೆ ಈ ಈ ಹಿರಗಲಿಂಗೇಶ್ವರ ಕಮಿಟಿಯವರು ಭಾಳ ಶ್ರಮಪಟ್ಟು ಸಮಸ್ತ ಬೋಸ್ಗಾ ಗ್ರಾಮದ ಜನ ಎಲ್ಲ ಜನರ ಸಹಕಾರದೊಂದಿಗೆ ಈ ವಿಶೇಷತೆ ಏನಂದ್ರೆ ಇಪ್ಪತ್ತಾರನೇ ತಾರೀಕಿಗೆ ಮಧ್ಯರಾತ್ರಿ ಎಂಟು ಮೂವತ್ತು ಅಥವಾ ಒಂಬತ್ತು ಮೂವತ್ತರವರೆಗೂ ಪೌರಾಣಿಕ ನಾಟಕ ಅರೇಂಜ್ ಮಾಡಿದವ್ರು ಇಲ್ಲ ಊರಾಗ.
ಗುರುವಾರ.
ಶ್ರೀ ಮಾಳಿಂಗೇಶ್ ಶ್ರೀ ಮಾಳಿಂಗರಾಯರ ಮಹಾತ್ಮೆ ಅರ್ಥಾರ್ಥ ಗುರು ಶಿಷ್ಯರ ಮಹಿಮೆ ಎಂಬ ನಾಟಕ ಮಾಡಿದೇವ್ರಿ.
ಮಹಿಮಾ
ಅದಕ್ಕೆ ಅದಕ್ಕೆ ಉದ್ಘಾಟನಾ ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ ನಿತಿನ್ ಗುತ್ತೇದವರು ಮತ್ತು ನಮ್ಮ ಹಾಲ್ ಮತದ ಹಾಲ್ ಮತ ಕಾಶಿ ಅಧಿಕಾರಿ ಹುಲ್ಜಂತಿ ಮಾಳಿಂಗರ ಹುಲ್ಜಂತಿ ಪಟ್ಟದ ಪೂಜ್ಯರಾದ ಶ್ರೀ ಮಾಳಿಂಗರಾಯ ಅಪ್ಪಾಜಿ ಕೂಡ ಇಲ್ಲಿ ಆಗಮಿಸ್ಲಿಕ್ಕತ್ತಾರೆ.
ಕೈಲಾಸ.
ಅದಕ್ಕಾಲಕ್ಕೆ afzalpur ತಾಲೂಕಿನ ಸಮಸ್ತ ಜನರು ಆ ನಾಟಕಕ್ಕೆ ಮತ್ತು ಈ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಶ್ರೀ ಹಿರಗಲಿಂಗೇಶ್ವರ ಹಾಗೂ ಸಮಸ್ತ ಬೋಸ್ಗಾ ಗ್ರಾಮಸ್ಥರಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾರೆ.